ಈಗ ಮಿಥುನ ರಾಶಿ ನೋಡಿ. ಮಿಥುನ ರಾಶಿ ರಾಶಿಗಳಲ್ಲಿ ಮೂರನೇ ರಾಶಿ ಆಗಿರುವಂಥದ್ದು. ಮಿಥುನ ರಾಶಿಗೆ ಅಧಿಪತಿ ಬಂದು ಬುಧ ಆಗಿರುವಂಥದ್ದು, ಬುಧ ಗ್ರಹ ಆಗಿರುವಂಥದ್ದು. ನೋಡಿ, ಇದು ಏನಂದ್ರೆ ಈ ಒಂದು ರಾಶಿಗೆ ಸಂಬಂಧಪಟ್ಟಾಗೆ ನಾವು ಈ ಒಂದು ರಾಶಿಗೆ ನೋಡಿ, ಗುರು ಶನಿ ನವಮದಿಂದ ನಮಗೆ ಮಾರ್ಚ್ ನಂತರ ದಶಮಕ್ಕೆ ಬರುವಂಥದ್ದು. ಕೆಲವೊಂದು ಕಡೆ ತಂದೆಯ ಆರೋಗ್ಯದಲ್ಲಿ ತುಂಬಾ ತೊಂದರೆ, ಅನಾನುಕೂಲತೆ ಇತ್ತು, ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಚೇತರಿಕೆ ನಾವು ಕಾಣ್ಬೋದು ಎಲ್ಲೋ ಒಂದು ಕಡೆ. ಮತ್ತೆ ಏನೋ ಒಂದು ಹೋದ ವರ್ಷ ನೀವೇನೋ ಒಂದು ಅದೃಷ್ಟನ ಕಳ್ಕೊಂಡಿದ್ರಿ, ಈ ವರ್ಷ ಒಂದು ಎಲ್ಲೋ ಒಂದು ಕಡೆ ಅದನ್ನ ಪಡೆಯುವಂತ ಒಂದು ಪ್ರಯತ್ನ ನೀವು ಮಾಡಬಹುದು ಅಷ್ಟೇ. ಅಂದ್ರೆ ಸಂಪೂರ್ಣವಾಗಿ ಶುಭ ಒಂದು ಜಯ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಗುರು ಲಗ್ನದಲ್ಲಿ ಇರುವಂತದ್ದು ನೋಡಿ, ಈ ಗುರು ಇರೋ ಮನೆಯನ್ನ ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆನೆ ಕೊಡುವಂಥದ್ದು, ಇಲ್ಲ ಒಂದ್ ಕಡೆ ಸ್ವಲ್ಪ ಮಟ್ಟಿಗೆ ತೊಂದರೆ ಕೊಡುವಂಥದ್ದು, ಯಾರಿಗೋ ಒಬ್ರು ಶ್ಯೂರಿಟಿ ಹಾಕ್ಸ್ಬಿಡುವಂಥದ್ದು, ಇರುವಂಥ ಧನನ ಅದು ಹಣನ ಬೇರೆಯವ್ರಿಗೆ ಕೊಟ್ಟು ಅದನ್ನ ಅವ್ರ ಕೈಲಿ ಕೊಡುವಂಥದ್ದು ಮಾಡುವಂಥದ್ದು, ಹೀಗೆ ಏನೋ ಯಾರಿಗೋ ಒಬ್ರಿಗೆ ಸಹಾಯ ಮಾಡಕ್ ಹೋಗಿ ನೀವು ನಿಮ್ಗೆ ಸ್ವಂತಕ್ಕೆ ಏನಾದರೂ ನಿಮ್ಮ ತೊಂದರೆ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ನಾವು ಕಾಣ್ತಾ ಇದೀವಿ. ಆದ್ರಿಂದ ನೋಡಿ, ಗುರು ಲಗ್ನದಲ್ಲಿ ಇರುವಂಥದ್ದು ಮತ್ತೆ ಶನಿಗ್ರಹ ನವಮದಿಂದ ದಶಮಕ್ಕೆ ಬರುವಂಥದ್ದು. ಆಲ್ರೆಡಿ ನೀವು ಸ್ವಲ್ಪ ಮೊದಲೇ ನೀವು ತೊಂದರೆಯಲ್ಲಿ ಇರುವಂಥದ್ದು ಸಾಧ್ಯತೆ, ಇದ್ರ ಜೊತೆ ಇನ್ನೂ ಒಂದು ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗುವ ಸಾಧ್ಯತೆಗಳು ಇರುತ್ತೆ. ಆದ್ರೆ ಎಲ್ಲೋ ಒಂದು ಕಡೆ ನೋಡಿ, ದಶಮದಲ್ಲಿ ನಿಮಗೆ ಶುಭ ಫಲಗಳು ಅಂತ ನಾವು ಹೇಳಕ್ ಬಂದ್ರೆ ಶನಿಗ್ರಹ ಏಪ್ರಿಲ್ ತನಕನೇ ನಿಮ್ಗೆ ಒಂದು ಶುಭ ಗ್ರಹ. ಯಾಕಂದ್ರೆ ಒಂದು ತಕ್ಕ ಮಟ್ಟಿಗೆ ತಂದೆಯಲ್ಲಿ ಆರೋಗ್ಯ ಏನಿದೆ ಅದು ತುಂಬಾ ಹೆಚ್ಚಿನ ಮಟ್ಟದಲ್ಲಿ ಅನಾನುಕೂಲತೆ ಇರುತ್ತೆ. ಆದ್ರೆ ನವಮಾಧಿಪತಿ ನವಮದಲ್ಲಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅನುಕೂಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಮಾರ್ಚ್ ತನಕ ನಿಮ್ಗೆ ತಂದೆಯಿಂದ ಪಿತ್ರಾರ್ಜಿತ ಆಸ್ತಿನೋ ಅಥವಾ ಏನೋ ಒಂದು ಮನಸ್ಸಲ್ಲಿ ಬೈಕೊಂಡಾದ್ರೂ ನಿಮ್ಗೆ ಒಂದು ಸ್ವಲ್ಪ ರೀತಿಯಲ್ಲಿ ಅನುಕೂಲ ಮಾಡುವಂಥದ್ದು ಕೂಡ ನಾವು ಕಾಣ್ಬೋದು. ಅದೇ ಗುರುಗ್ರಹ ನೋಡಿ ವ್ಯಯ ಸ್ಥಾನದಲ್ಲಿ ಇರುವಂಥದ್ದು ಕೂಡ ನಿಮ್ಗೆ ಮೇ 15 ತನಕ ಇರುವಂಥದ್ದು. ಎಲ್ಲೋ ಒಂದು ಕಡೆ ದೂರ ಪ್ರದೇಶಕ್ಕೆ ಹೋಗ್ಬೇಕು ಅಂದ್ರೂ ಕೂಡ ನಿಮ್ಗೆಲ್ಲೋ ಆಗ್ತಾ ಇರಲ್ಲ, ಹೆಚ್ಚಿನ ತಡೆಗಳು ನೀವು ಕಾಣ್ತಾ ಇರ್ತೀರ ಅಥವಾ ವಿಳಂಬ ಆಗ್ತಿರುತ್ತೆ. ಯಾವ್ದೊಂದು ಕೆಲಸ ಆಗ್ಬೇಕಾಗುತ್ತೆ, ಯಾವ್ದೊಂದು ಲೆಟರ್ ಬರ್ಬೇಕಾಗಿರುತ್ತೆ, ಸ್ವಲ್ಪ ಅದು ವಿಳಂಬ ಆಗುವಂಥ ಸಾಧ್ಯತೆಗಳು ಕೂಡ ನಾವು ಕಾಣ್ತಾ ಇದ್ದೀವಿ. ಆದ್ರೆ ನಿಮ್ಗೆ ಎಲ್ಲೊಂದು ಕಡೆ ಈ ಒಂದು ವರ್ಷದಲ್ಲಿ ಒಂದು ತುಂಬಾ ಸ್ವಲ್ಪ ಅನಾನುಕೂಲತೆ ಹೆಚ್ಚಾಗಿರುವಂಥ ಸಾಧ್ಯತೆಗಳು ನಾವು ಕಾಣ್ತಾ ಇದ್ದೀವಿ. ಯಾಕಂದ್ರೆ ದಶಮದಲ್ಲಿ ಶನಿ ಬರುವಂಥದ್ದು ಅಂದ್ರೆ ಒಂದು ಕೆಲಸ ಏನಂದ್ರೆ, ಎಷ್ಟೋ ದಿವಸದಿಂದ ನೀವು ಕೆಲಸ ಹುಡುಕ್ತಾ ಇರ್ತೀರಾ, ಖಂಡಿತ ಈ ಒಂದು 2025 ಜೂನ್ ನಂತರ, ಮೇ ನಂತರ ನಿಮ್ಗೆ ಕೆಲಸ ಖಂಡಿತ ಸಿಗುವಂಥದ್ದು ಸಿಗುತ್ತೆ. ಆದ್ರೆ ಎಲ್ಲೊಂದು ಕಡೆ ಹೆಚ್ಚಿನ ಒಂದು ಒತ್ತಡಗಳು, ಹೆಚ್ಚಿನ ಜವಾಬ್ದಾರಿಗಳನ್ನ ನೀವು ಆ ಕೆಲಸದಲ್ಲಿ ನಿಭಾಯಿಸುವಂಥ ಸಮಯಗಳು ಬರುತ್ತೆ. ಅಂದ್ರೆ ನೀವು ಎಷ್ಟು ಕಷ್ಟಪಡ್ಬೇಕಂದ್ರೆ ತಗೊಳ್ಳೋ ಒಂದು ಸಂಬಳಕ್ಕಿಂತ ಹೆಚ್ಚಾಗಿ ದುಪ್ಪಟ್ಟು ಅಥವಾ ಮೂರು ಪಟ್ಟು ನೀವು ಕೆಲಸ ಮಾಡುವ ಒಂದು ಸಾಧ್ಯತೆಗಳು ನಾವು ಕಾಣ್ತಾ ಇದೀವಿ. ಎಲ್ಲೊಂದು ಕಡೆ ಜವಾಬ್ದಾರಿ ಸಿಗುತ್ತೆ, ನೀವು ಅಂದ್ಕೊಂಡಿದ್ದ ಮಟ್ಟದಲ್ಲಿ ದೊಡ್ಡ ಒಂದು ಪೋಸ್ಟೇ ಸಿಗುವಂಥ ಸಾಧ್ಯತೆಗಳಿರುತ್ತೆ, ಆಮೇಲೆ ಒಂದು ಒಳ್ಳೆ ಕೆಲಸನೂ ಸಿಗುತ್ತೆ. ಆದ್ರೆ ಸ್ಯಾಲ್ರಿ ಮಾತ್ರ, ಅಂದ್ರೆ ಸಿಗುವಂಥ ಹಣ ಸಂಭಾವನೆ ಏನಿದೆ ಅದು ತುಂಬಾ ಕಮ್ಮಿ ಇರುವಂಥ ಸಾಧ್ಯತೆಗಳಿರುತ್ತೆ. ಮತ್ತೆ ಕೆಲಸದಲ್ಲಿ ತುಂಬಾ ಒತ್ತಡಗಳಿರುತ್ತೆ. ದೊಡ್ಡ ದೊಡ್ಡ ನೋಡಿದ್ರೆ ಇಂಡಸ್ಟ್ರಿಯಲಿಸ್ಟಲ್ಲಿ ಪ್ರೊಡಕ್ಷನ್ ಲೆಕ್ಕದಲ್ಲಿ ಏನೋ ಒಂದು ಇಷ್ಟು ಪ್ರೊಡಕ್ಷನ್ ಬರಲೇಬೇಕಂತ ಹೇಳುವಂಥದ್ದು, ಇಷ್ಟು ಜನ ಮಾಡಲೇಬೇಕು ಅಥವಾ ಇಷ್ಟು ಲಾಭ ತೆಗಿಲೇಬೇಕು. ಸೊ ಈ ರೀತಿಯಲ್ಲಿ ನಿಮಗೆ ಸ್ವಲ್ಪ ಅನಾನುಕೂಲತೆಗಳನ್ನ ನಾವು ಕಾಣ್ತಾ ಇದೀವಿ. ಅದೆಲ್ಲ ನೀವು ಭಯಪಡೋಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೋಡಿ, ನಮ್ಮ ಶಾಸ್ತ್ರಗಳಲ್ಲಿ ಇಲ್ಲಿ ನಿಮ್ಗೆ ಒತ್ತಡಗಳು ಹೆಚ್ಚಾಗಿದೆ, ಅದೇ ರೀತಿ ಗ್ರಹಗಳ ಒಂದು ಏನು ದುಷ್ಪರಿಣಾಮಗಳಿದೆ ಅದನ್ನ ನೀವು ನಿವಾರಣೆ ಮಾಡೋಕ್ಕೂ ಕೂಡ ನಮಗೆ ಒಂದು ದಾರಿ ಅದರಲ್ಲಿ ಇದೆ. ಸೊ ಹಂಗಾಗಿ ನೀವು ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಅಂದ್ರೆ ಮುಖ್ಯವಾಗಿ ನೀವೇನಂದ್ರೆ ನೋಡಿ, ಅನಾನುಕೂಲತೆ ಅಂತ ಬಂದ್ರೆ ವ್ಯಯದಲ್ಲಿ ಗುರು ಅಂತದ್ದು, ಲಗ್ನಕ್ಕೆ ಗುರು ಬರುವಂಥದ್ದು. ಆದರೆ ಸಪ್ತಮಕ್ಕೆ ಗುರು ನೋಡುವಂಥದ್ದು, ಎಲ್ಲ ಒಂದು ಕಡೆ ನಿಮ್ಮ ಮನೆಯವರಿಂದ, ಸ್ತ್ರೀಯರಿಂದ ಸ್ವಲ್ಪ ಅನುಕೂಲಗಳನ್ನು ನೀವು ಕಾಣ್ಬೋದು. ಆದರೆ ಒತ್ತಡಗಳು ಹೆಚ್ಚಾಗಿರುವಂಥದ್ದು. ಪರಿಹಾರ ಅಂತ ಬಂದಾಗ ನೀವು ಮುಖ್ಯವಾಗಿ ಗುರುವಿನ ಒಂದು ಪ್ರಾರ್ಥನೆ ಮಾಡಿ ಖಂಡಿತ. ಮತ್ತೆ ಶನಿಯ ದಶಮದಲ್ಲಿರುವಂಥ ಶನಿಯ ಒಂದು ಮಂತ್ರ ಹೇಳುವಂಥದ್ದು, ಅದು ಹನುಮಾನ್ ಚಾಲೀಸ ಹೇಳುವಂಥದ್ದು. ಜಯ ಹನುಮಾನ್ ಜ್ಞಾನಗುಣ ಸಾಗರ, ಜಯ ಕಪಿಶ ತಿಹುಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನ ಸುತನಾಮ, ಮಹಾವೀರ ವಿಕ್ರಮ್ ಬಜರಂಗಿ, ಕುಮತಿ ನಿವಾರ ಸುಮತಿ ಸಂಗಿ. ನೋಡಿ, ಇದೊಂದು 4-5 ಪೇಜ್ ಇದೆ. ಇದನ್ನ ಪ್ರತಿನಿತ್ಯ ನೀವು ಹೇಳಿ ಖಂಡಿತ, ಬೆಳಗ್ಗೆ ಅಥವಾ ಸಾಯಂಕಾಲ ಎರಡೊತ್ತು ಹೇಳೋದು ಖಂಡಿತ ನಿಮಗೆ ಶುಭ ಫಲಗಳನ್ನ ನಿರೀಕ್ಷೆ ಮಾಡುವಂಥದ್ದು. ನೋಡಿ, ಗುರುವಿನಿಂದ ಸ್ವಲ್ಪ ಅನಾನುಕೂಲತೆ ನೀವು ಕಾಣುವಂಥದ್ದು, ದುಃಖ, ಮನಸ್ಸಿಗೆ ಒಂದು ಅತಿಯಾದ ಒಂದು ಮನಸ್ಸಿಗೆ ನೋವಾಗುವಂಥದ್ದು, ಆಮೇಲೆ ಅತಿಯಾದ ಒಂದು ಖರ್ಚುಗಳು, ಧನವ್ಯಯಗಳು ನೀವು ಕಾಣುವಂಥದ್ದು. ನೋಡಿ, ಮೇ ತನಕ ನಿಮಗೆ ತುಂಬಾ ಹೆಚ್ಚು ಖರ್ಚುಗಳು ಆಗುವಂಥದ್ದು, ಅಂದ್ರೆ ಆಕಸ್ಮಿಕವಾಗಿ ಖರ್ಚುಗಳು ಒದಗಿ ಬರುವಂಥದ್ದು ನಿಮಗೆ ಕಾಣುವಂಥದ್ದು. ಆಮೇಲೆ ಎಲ್ಲೋ ಒಂದು ಕಡೆ ದೂರ ಪ್ರಯಾಣ ಆಗುವಂಥದ್ದು, ಅಲ್ಲಿ ಏನೋ ಒಂದು 50,000 ಖರ್ಚಾಗುತ್ತೆ ಅಂದ್ರೆ 1 ಲಕ್ಷನೇ ಖರ್ಚಾಗಿರುವಂಥದ್ದು. ಹಾಗೆ ದುಪ್ಪಟ್ಟು ಹಣ ವ್ಯಯ ಆಗುವಂಥ ಸಾಧ್ಯತೆ. ಮತ್ತೆ ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅನಾನುಕೂಲತೆ ಕೂಡ ನಾವು ಕಾಣುವಂಥ ಸಾಧ್ಯತೆಗಳಿದೆ. ಹಾಗೆ ಗೃಹದಲ್ಲಿ ನೋಡಿ, ಇನ್ನೊಂದು ಏನಂದ್ರೆ ಚತುರ್ಥ ಭಾವದಲ್ಲಿ ಕೇತು ಇದ್ರೆ ಏನಾಗುತ್ತೆ ಅಂದ್ರೆ ತಾಯಿಗೆ ತುಂಬಾ ಹೆಚ್ಚಿನ ಮಟ್ಟದಲ್ಲಿ ಅನಾನುಕೂಲತೆ ಆಗುವಂಥದ್ದು, ಅವ್ರಿಗೆ ಕಾಯಿಲೆಗಳು ಬರುವಂಥದ್ದು, ಮತ್ತೆ ಚರ್ಮಕ್ಕೆ ಸಂಬಂಧಪಟ್ಟ ಹಾಗೆ ರೋಗಗಳು, ತಲೆಗೆ ಸಂಬಂಧಪಟ್ಟ ಹಾಗೆ, ಮತ್ತೆ ಹೊಟ್ಟೆಗೆ ಸಂಬಂಧಪಟ್ಟ ಹಾಗೆ ಬಾಧೆಗಳು ಇರುವಂಥದ್ದು. ಅದರಲ್ಲೂ ಮುಖ್ಯವಾಗಿ ನೋಡಿ, ಈ 12 ರಾಶಿಗಳಲ್ಲಿ ಪ್ರಮುಖವಾಗಿ ಮಿಥುನ ರಾಶಿಯವರಿಗೆ ಮನೆಯಲ್ಲಿ ಮಾಟ ಮಂತ್ರ ಪ್ರಯೋಗಗಳು ನಡೆಯುವಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಅಕ್ಕಪಕ್ಕದವ್ರ ಜೊತೆ ಆಗಲಿ, ಸಂಬಂಧಿಕರಾಗಲಿ, ಸ್ನೇಹಿತರಾಗಲಿ, ಯಾರ ಹತ್ರ ಅಷ್ಟು ಒಂದು ಒಡನಾಟ ಒಂದು ಉತ್ತಮವಾದ ಇಟ್ಕೊಳ್ಳಿ. ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಉತ್ತಮ ಇಟ್ಕೊಂಡಾಗ ಏನಂತ ಏನಾದರೂ ಒಂದು ಕೆಟ್ಟ ದೃಷ್ಟಿ ಇದ್ರೂ ಕೂಡ ಅವ್ರ ನಿಮ್ಮ ಮೇಲೆ ಬೀಳೋದಿಲ್ಲ. ಅಥವಾ ಯಾರಾದ್ರೂ ಮಾಟ ಮಂತ್ರ ಮಾಡಿಸಿದ್ರೆ, ಮೊದಲೇ ನಿಮ್ಗೆ ಯಾರೋ ಮಾಡಿಸಿದ್ರೆ ತುಂಬಾ ಅನಾನುಕೂಲತೆ ಆಗುತ್ತೆ. ಅದಕ್ಕೆ ದಯವಿಟ್ಟು ಅದನ್ನ ಸರಿಯಾದ ರೀತಿಯಲ್ಲಿ ತೆಗಿಬೇಕು. ಅದಕ್ಕೆ ಸಂಬಂಧಪಟ್ಟ ಕೆಲವೊಂದು ಪೂಜೆಗಳನ್ನ ಮಾಡ್ಕೊಳ್ಳಿ. ಅದರಿಂದ ಪ್ರತಿನಿತ್ಯ ನೀವು ಮುಖ್ಯವಾಗಿ ಪರಿಹಾರ ಅಂತ ಬಂದಾಗ ಹನುಮಾನ್ ಚಾಲೀಸ ಹೇಳುವಂಥದ್ದು, ಶನಿ ಮಹಾತ್ಮನ ಒಂದು ಪ್ರಾರ್ಥನೆ, ಮತ್ತು ಮುಖ್ಯವಾಗಿ ಕೇತು ಗಣೇಶನ ಒಂದು ಪ್ರಾರ್ಥನೆ ಮಾಡಿ. ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ ನಮಃ, ಗಜಾನನಾಯ ನಮಃ, ಈಶಪುತ್ರಾಯ ನಮಃ, ಕುಮಾರಗುರುವೇ ನಮಃ, ಮೂಷಿಕ ವಾಹನಾಯ ನಮಃ, ವಕ್ರತುಂಡಾಯ ನಮಃ, ಶೂರ್ಪಕರ್ಣಾಯ ನಮಃ ಸಮಃ ಅಂತ ಅಂದ್ರೆ ಷೋಡಶ ಮಂತ್ರಗಳನ್ನ ಹೇಳಿ, ಅಥವಾ ಗಣೇಶನ ಯಾವ್ದಾದ್ರು ಒಂದು ಮಂತ್ರ ಖಂಡಿತ ನೀವು ಪ್ರಾರ್ಥನೆ ಮಾಡೋದ್ರಿಂದ ಈ ಒಂದು ಅಶುಭ ಫಲಗಳನ್ನ ನೀವು ನಿವಾರಣೆ ಮಾಡ್ಬೋದು.